ಇನ್ನು ಬಿಜೆಪಿ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಈಶ್ವರಪ್ಪ. ಈ ಕುರಿತಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಬಿಜೆಪಿಯಲ್ಲಿ ದೇಶಕ್ಕೊಂದು ರಾಜ್ಯಕ್ಕೊಂದು ವ್ಯತಿರಿಕ್ತ ಸಿದ್ಧಾಂತ ಇದೆ. ಬಿಜೆಪಿ ಹಿಂದುತ್ವದ ಸಿದ್ಧಾಂತದಲ್ಲಿ ಕೆಲಸ ಮಾಡುತ್ತದೆ. ರಾಜ್ಯದಲ್ಲಿ ಹಿಂದುತ್ವದ ವಿಚಾರಕ್ಕೆ ತಿಲಾಂಜಲಿ ಬಿಡಲಾಗ್ತಾ ಇದೆ. ಪಕ್ಷ ನಿಷ್ಠೆಗೆ ಬೆಲೆ ಇಲ್ಲ. ಅಪ್ಪ ಮಕ್ಕಳ ಕೈಗೆ ಬಿಜೆಪಿ ಸಿಕ್ಕಿಬಿಟ್ಟಿದೆ. ಪರಿಷತ್ ಚುನಾವಣೆಯನ್ನ ರಘುಪತಿ ಭಟ್ ಗೆಲ್ತಾರೆ, ಅನುಮಾನ ಇಲ್ಲ. ರಘುಪತಿ ಭಟ್ಗೆ ಹಿಂಬಾಗಿಲಿನಿಂದ ಹಲವರು ಕೆಲಸ ಮಾಡ್ತಿದ್ದಾರೆ. ಜಾತಿ ಹಣ ಬಲದಿಂದ ಹಿಂದೂ ವಿರೋಧಿ ಧನಂಜಯ ಸರ್ಜಿಗೆ ಬಿಜೆಪಿ ಟಿಕೆಟ್ ಕೊಡಲಾಗಿದೆ. ವಿಜಯೇಂದ್ರ ಒಬ್ಬ ಬಚ್ಚ, ಅವನಿಗೆ ಯಾವ ರಾಜಕೀಯ ಜ್ಞಾನ ಇದೆ ಅಂತ ಪ್ರಶ್ನಿಸಿದ್ರು.
ರಸ್ತೆನಲ್ಲೇ ನಮಾಜ್ ಮಾಡೋಂಥ ಒಂದು ಪ್ರಯತ್ನ ನಡೆಸಿದ್ದಾರೆ. ಅಲ್ಲಿ ದೇಶದಲ್ಲಿ ರಾಷ್ಟ್ರಭಕ್ತರು ಜಾಗದಲ್ಲಿ ಗುರುಜಿಯವ್ರ ಮಾತು ನೆನಪಾಯ್ತು. ಹಾಗಾಗಿ ಚುನಾವಣೆ ಸ್ಪರ್ಧೆ ನಾನು ಮಾಡಿ ಬೇರೆ ಇನ್ನೇನು ಕಾರಣ ಅಲ್ಲ. ಇದ್ರ ಮುಖಾಂತರ ನಾನು ಪರಿಹಾರ ರಾಷ್ಟ್ರೀಯ ಪಾರ್ಟಿನೇ ರಾಜ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಕೇಂದ್ರದವರು ಹೊರಬರಲಿ ಅನ್ನೋಂಥ ಒಂದು ಆಸೆ ನನಗೆ.
ಇಲ್ವಾ? ಹಾ, ಹಾಗಿದ್ರೆ ನೀವು ಹೇ- ಅದಕ್ಕೆ ಕಾರಣ.
ನಾನೇ ಅವ್ರಿಗೆ ಹೇಳ ಹೇಳ ಬುದ್ಧಿ ಹೇಳೋಷ್ಟು ದೊಡ್ಡವನಲ್ಲ. ಆ ಭ್ರಮೆ ಇದೆಯಲ್ಲ, ಆ ಭ್ರಮೆಯಿಂದ ಹೊರಗೆ ಬಂದಾಗ karnataka ರಾಜ್ಯ ಕೇವಲ ಲಿಂಗಾಯತರದ್ದಾಗಲಿ, ಕೇವಲ ಯಡಿಯೂರಪ್ಪ ಅವ್ರ ಮಕ್ಕಳದಾಗಲಿ, ಇಡೀ ಕಾರ್ಯಕರ್ತರ ಸಂಘಟನೆ ಇದು, ಇಡೀ ಹಿಂದೂ ಸಮಾಜ ಸಂಘಟನೆ ಇದು ಅನ್ನೋಂಥ ಭಾವನೆ ಇಡೀ ರಾಜ್ಯದ ದೇಶದ ನಾಯಕರು ಬರಲಿ ಅನ್ನೋದು ಉದ್ದೇಶಕ್ಕೆ ನಾನು ಸ್ಪರ್ಧೆ ಮಾಡಿದೆ.
ಸರ್, ದಕ್ಷಿಣ ಭಾರತದಲ್ಲಿ ಸರ್ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಯಾವ ಎಲ್ಲೂ ಯಾವ ರಾಜ್ಯದಲ್ಲೂ ಪ್ರಬಲ ಆಗಿಲ್ಲ. ಕರ್ನಾಟಕದಲ್ಲಿ ಪ್ರಬಲ ಆಗಿರುವುದಕ್ಕೆ ಯಡಿಯೂರಪ್ಪ ಕಾರಣ ಅಂತ ಹೇಳಿ ವಿಜಯೇಂದ್ರ ಅವರು ನಿನ್ನೆ ಹೇಳಿದ್ದಾರೆ ಉಡುಪಿ.